ಅವತ್ತು ಸಮೀರ್ ತನ್ನ ಕೆಲಸನ ಮುಗಿಸ್ಕೊಂಡ್ಬಿಟ್ಟು ಆಫೀಸ್ನಿಂದ ಮನೆ ಕಡೆಗೆ ಹೊರಟಿದ್ದ. ಅದು ತುಂಬ ರಾತ್ರಿಯಾಗಿತ್ತು. ಆವತ್ತು ಅವನ ವಿವಾಹ ವಾರ್ಷಿಕೋತ್ಸವ ಬೇರೆ ಇತ್ತು. ಅವನು ತನ್ನ ಹೆಂಡತಿಯೊಂದಿಗೆ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಬೇಕು ಅನ್ನೋಂಥ ಆಸೆಯಲ್ಲಿ ಅವನು ಮನೆ ಕಡೆ ಹೊರಟಿದ್ದ. ಹಾಗೆ ಅವನ ಪತ್ನಿ ರೇಷ್ಮಾ ಅವನಿಗಾಗಿ ಮನೆಯಲ್ಲಿ ಕಾಯುತ್ತಾ ಕುಳಿತಿದ್ಲು. ಸಮೀರ್ ಬೈಕನ್ನು ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟ. ಆದರೆ ಯಾಕೋ ಏನೋ ಬೈಕ್ ಸ್ಟಾರ್ಟ್ ಆಗಲೇ ಇಲ್ಲ. ಆವಾಗ ಸಮೀರ್ ಯೋಚಿಸ್ದ, ಹೇಗೂ ಬಸ್ ಬರೋಂಥ ಸಮಯ ಆಗಿದೆ, ನಾನು ಯಾಕೆ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಬಸ್ ಹತ್ಕೊಂಡು ಮನೆಗೆ ಹೋಗಬಾರ್ದು ಅಂತ ಯೋಚಿಸ್ದ. ಹಾಗೆ ಅವನು ಬಸ್ ಸ್ಟ್ಯಾಂಡ್ ಕಡೆಗೆ ಹೊರಟ. ಸಮೀರ್ ಬಸ್ ಸ್ಟ್ಯಾಂಡ್ ತಲುಪುತ್ತಿದ್ದಂತೆ ಆಕಾಶವನ್ನು ನೋಡ್ದ. ದಟ್ಟವಾದಂಥ ಮೋಡ ಕವಿದಿತ್ತು, ಗುಡುಗು ಮಿಂಚುಗಳು ಬರ್ತಾ ಇತ್ತು. ಸ್ವಲ್ಪ ಹೊತ್ತಿನಲ್ಲೇ ಭಾರಿ ಮಳೆ ಸ್ಟಾರ್ಟ್ ಆಯಿತು. ಇದರಿಂದ ಸಮೀರ್ ಹೇಗಪ್ಪ ಮನೆಗೆ ಹೋಗೋದು ಅಂತ ಯೋಚನೆ ಮಾಡ್ದ. ಅವನ ಬಟ್ಟೆ ತುಂಬ ಒದ್ದೆ ಆಯಿತು. ಸೂಟ್ ಕೇಸ್ನ ತಲೆ ಮೇಲೆ ಇಟ್ಕೊಂಡ್ಬಿಟ್ಟು ತನ್ನ ತಲೆನ ಕವರ್ ಮಾಡಿಕೊಂಡು ನಿಂತ್ಕೊಂಡಿದ್ದ. ತುಂಬ ಮಳೆ ಅವನ ಮೇಲೆ ಬೀಳ್ತಾ ಇತ್ತು. ಆಗ ಒಮ್ಮೆಲೆ ಅವನ ಮೇಲೆ ಬೀಳ್ತಿದ್ದಂಥ ಮಳೆ ಹನಿ ನಿಂತು ಹೋಯಿತು. ಇದು ಹೇಗಪ್ಪ ನನ್ನ ಮೇಲೆ ಬೀಳ್ತಿದ್ದಂಥ ಮಳೆ ಹನಿ ನಿಂತು ಬಿಡ್ತು, ಎಲ್ಲ ಕಡೆ ಮಳೆ ಹೋಯ್ತಾ ಇದೆಯಲ್ಲ ಅಂತ ಸಮೀರ್ ತಿರುಗಿ ನೋಡ್ತಾನೆ. ಅವನ ಎದುರುಗಡೆ ಒಬ್ಬ ವ್ಯಕ್ತಿ ತನ್ನ ಛತ್ರಿನ ಸಮೀರ್ಗೆ ಹಿಡಿದು ಬಿಟ್ಟು ಅವನ್ನ ಮಳೆಯಿಂದ ರಕ್ಷಿಸಿದ್ದ. ಆಗ ಸಮೀರ್ ಅನ್ಕೊಂತಾನೆ, ಪ್ರಪಂಚದಲ್ಲಿ ಇನ್ನೂ ಇಂತಹ ಒಳ್ಳೆಯ ವ್ಯಕ್ತಿಗಳಿದಾರಾ ಅಂತ ಅನ್ಕೊಂತಾನೆ. ಹಾಗೆ ಅವನನ್ನು ಒಂದ್ಸತಿ ನೋಡ್ತಾನೆ. ಆ ವ್ಯಕ್ತಿ ಕಪ್ಪು ಕನ್ನಡಕನ ಧರಿಸಿದ್ದ, ತಲೆಗೆ ಹ್ಯಾಟನ್ನು ಹಾಕಿದ್ದ, ಹಾಗೆ ಕೈಗೆ ಗ್ಲೌಸ್ಗಳನ್ನು ಸಮೇತ ಧರಿಸಿದ್ದ. ಆ ವ್ಯಕ್ತಿ ಸಮೀರ್ಗೆ ಸ್ವಲ್ಪ ವಿಚಿತ್ರವಾಗಿ ಕಂಡ. ಆಗ ಆ ವ್ಯಕ್ತಿ ಸಮೀರ್ನನ್ನ ನೋಡ್ಬಿಟ್ಟು ಹೇಳ್ತಾನೆ, ನೋಡಿ ಈ ಜಗತ್ತು ಎಷ್ಟು ವಿಚಿತ್ರವಾಗಿದೆ. ಇಲ್ಲಿ ನೋಡಿದ್ರೆ ಭೀಕರವಾದಂಥ ಮಳೆ ಬೀಳ್ತಾ ಇದೆ, ಇನ್ನೆಲ್ಲೋ ಒಂದ್ ಕಡೆ ಭೀಕರವಾದಂಥ ಬರಗಾಲ ಬರ್ತಾ ಇದೆ, ಎಲ್ಲೋ ಜನ ಹುಡ್ತಾರೆ, ಇನ್ನೆಲ್ಲೋ ಜನ ಸಾಯ್ತಾರೆ, ಎಷ್ಟು ವಿಚಿತ್ರವಾದಂಥ ಜಗತ್ತಲ್ವಾ ಇದು ಅಂತ ಸಮೀರ್ನ ಕಡೆ ನೋಡಿ ಹೇಳ್ದ. ಆಗ ಸಮೀರ್ಗೆ ಇದಕ್ಕೆ ಏನ್ ಹೇಳ್ಬೇಕಂತ ಗೊತ್ತಾಗಿಲ್ಲ. ಅವನು ಮುಗುಳ್ನಕ್ಕು ತಲೆ ಆಡಿಸ್ದ. ಆಗ ಸಮೀರ್ನ ಫೋನ್ ರಿಂಗ್ ಆಯಿತು. ಸಮೀರ್ ತನ್ನ ಫೋನನ್ನು ತೆಗಿಯಕ್ಕೆ ಜೇಬಿಗೆ ಕೈ ಹಾಕ್ದ. ಅವನ ಫೋನು ಜಾರಿ ಕೆಳಗಡೆ ಬಿತ್ತು. ಆಗ ಸಮೀರ್ ತನ್ನ ಫೋನನ್ನು ಎತ್ಕೊಳಕ್ಕೋಸ್ಕರ ಕೆಳಗಡೆ ಬಗ್ತಾನೆ. ಆಗ ಒಂದು ದೃಶ್ಯನ ಕಂಡುಬಿಟ್ಟು ಸಮೀರ್ನ ದೇಹ ಕಂಪಿಸುತ್ತೆ. ಅವನು ಒಂದು ಭೀಕರವಂತ ದೃಶ್ಯವನ್ನು ಅವಾಗ ಕಾಣ್ತಾನೆ. ಅವನ ಪಕ್ಕ ಇದ್ದಂಥ ಆ ವ್ಯಕ್ತಿಗೆ ಕಾಲ್ಗಳೇ ಇರಲ್ಲ, ಅವನ ಶೂ ಒಳಗೆ ಯಾವುದೇ ರೀತಿಯ ಪಾದ ಸಮೇತ ಇರಲ್ಲ. ಅವನು ಗಾಳಿಯಲ್ಲಿ ತೇಲ್ತಿರಂತೆ ಸಮೀರ್ಗೆ ಕಾಣಿಸುತ್ತೆ. ಇದನ್ನ ಕಂಡುಬಿಟ್ಟು ಸಮೀರ್ ದಂಗಾಗ್ತಾನೆ. ಸಮೀರ್ನ ಮುಖದಲ್ಲಿ ಗಾಬರಿ ಉಂಟಾಗುತ್ತೆ. ಆದ್ರೆ ಅದನ್ನ ತೋರ್ಸ್ಕೊಂಬಾರ್ದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ತಕ್ಷಣ ಸಮೀರ್ ಆ ವ್ಯಕ್ತಿಯ ಪಕ್ಕ ನಿಂತ್ಕೊಂತಾನೆ. ಮತ್ತೆ ಹಾಗೆ ಯೋಚನೆ ಮಾಡ್ತಾನೆ, ಒಬ್ಬ ವ್ಯಕ್ತಿ ಹೇಗೆ ಗಾಳಿಲಿ ತೇಲಕ್ ಸಾಧ್ಯ, ಇದೇನು ಭೂತನ, ಏನ್ ಕತೆ ಅಂತ ಯೋಚನೆ ಮಾಡ್ತಾನೆ. ಏನಾದ್ರೂ ಆಗ್ಲಿ, ನಾನು ಇಲ್ಲಿಂದ ಓಡೋಗ್ಬೇಕು ಅಂತ ಯೋಚನೆ ಮಾಡ್ತಾನೆ. ಮತ್ತೆ ಸುತ್ತ ನೋಡ್ತಾನೆ, ಯಾರು ಇರಲ್ಲ, ಬಸ್ ಸ್ಟ್ಯಾಂಡ್ ಖಾಲಿಯಾಗಿರುತ್ತೆ. ಅಲ್ಲಿ ಸಮೀರ್ ಮತ್ತೆ ಆ ವ್ಯಕ್ತಿ ಮಾತ್ರ ಇರ್ತಾನೆ. ಆಗ ಸಮೀರ್ಗೆ ಗೊತ್ತಾಗುತ್ತೆ ತನ್ನ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ ಅಂತ. ಮಳೆ ಬೇರೆ ಜೋರಾಗಿ ಬೀಸ್ತಾ ಇರುತ್ತೆ, ಬಸ್ ಸ್ಟ್ಯಾಂಡ್ ಬೇರೆ ಖಾಲಿ ಖಾಲಿಯಾಗಿರುತ್ತೆ. ಅಲ್ಲಿ ಆ ವ್ಯಕ್ತಿ ಮತ್ತೆ ಸಮೀರ್ ಬಿಟ್ರೆ ಬೇರೆ ಯಾರು ಇರಲ್ಲ.
ಇಂತಹ ಸನ್ನಿವೇಶದಲ್ಲಿ ನನಗೇನಾದ್ರೂ ಈ ವಿಷಯ ಗೊತ್ತಾಗಿರೋದು ಆ ವ್ಯಕ್ತಿಗೆ ತಿಳಿದ್ರೆ ಅವ್ನು ನನ್ನ ಕೊಲ್ಬೋದು ಅಂತ ಸಮೀರ್ ಹೆದರ್ಕೊಂತಾನೆ. ಏನಾದ್ರೂ ಆಗ್ಲಿ, ಇದು ಭೂತ ಆದ್ರೆ ಇದಕ್ಕೇನು ಮೊಬೈಲ್ ಬಗ್ಗೆ ಗೊತ್ತಾಗುತ್ತಾ ಅಂತ ಹೇಳ್ಬಿಟ್ಟು ಸಮೀರ್ ಯೋಚನೆ ಮಾಡಿ ತನ್ನ ಮೊಬೈಲನ್ನು ತೆಗೆದುಬಿಟ್ಟು ತನ್ನ ಪತ್ನಿ ರೇಷ್ಮಾಗೆ ಒಂದು ಸಂದೇಶವನ್ನು ಕಳಿಸ್ತಾನೆ. ನನ್ನ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ, ಬೇಗ ಬಂದು ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಒಂದು ಸಂದೇಶನ ಕಳಿಸ್ತಾನೆ. ತಕ್ಷಣ ಆ ವ್ಯಕ್ತಿಯ ಧ್ವನಿ ಸಮೀರ್ಗೆ ಕೇಳಿಸುತ್ತೆ. ಸಮೀರ್, ಈ ಹೊತ್ತಿನಲ್ಲಿ ನಿನ್ನ ಹೆಂಡತಿ ರೇಷ್ಮಾ ಇಲ್ಲಿಗೆ ಬರೋದು ಸರಿ ಅಂತ ನಿಂಗೆ ಅನ್ಸುತ್ತಾ ಅಂತ ಆ ವ್ಯಕ್ತಿ ಸಮೀರ್ಗೆ ಕೇಳ್ತಾನೆ. ಆಗ ಸಮೀರ್ಗೆ ತನ್ನ ಕಾಲಡಿಗಿರುವಂತ ನೆಲ ಕುಸಿದಂತೆ ಆಗುತ್ತೆ. ಅವನು ನಾನು ಇಲ್ಲಿ ಇದ್ರೆ ಸತ್ತೆ ಅಂತ ಹೇಳ್ಬಿಟ್ಟು ಆ ಛತ್ರಿಯ ಕೆಳಗಿನಿಂದ ಓಡಿ ಹೋಗಲು ಶುರು ಮಾಡ್ತಾನೆ. ಅವನು ಹಿಂತಿರುಗಿ ಸಮೇತ ನೋಡಲ್ಲ, ಓಡ್ತಾನೆ ಓಡ್ತಾನೆ ದೀರ್ಘಕಾಲ ಓಡೋಗಿ ಒಂದು ಬೆಂಚ್ ಮೇಲೆ ಕೂತ್ಕೊಂಡು ಸ್ವಲ್ಪ ಸಮಯದಲ್ಲಿ ರೆಸ್ಟ್ ತಗೊಳ್ಳೋಣ ಅಂತ ಯೋಚನೆ ಮಾಡಿ ಕೂತ್ಕೊಂತಾನೆ. ಹಾಗೆ ತನ್ನ ಉಸಿರನ್ನ ನಿಯಂತ್ರಿಸ ಸಮೇತ ಪ್ರಯತ್ನ ಪಡ್ತಾ ಇರ್ತಾನೆ. ಹಾಗೆ ಒಮ್ಮೆಲೆ ಅವನ ತಲೆ ಮೇಲೆ ಜೋರಾಗಿ ಬೀಳ್ತಾ ಇದ್ದಂತ ಆ ಮಳೆ ಹನಿಗಳು ನಿಲ್ಲುತ್ತೆ. ಮತ್ತೆ ತಿರುಗಿ ನೋಡ್ತಾನೆ, ಅದೇ ವ್ಯಕ್ತಿ ಛತ್ರಿ ಹಿಡಿದು ಸಮೀರ್ ಬಳಿ ಕೂತಿರ್ತಾನೆ. ಇದನ್ನ ಕಂಡು ಸಮೀರ್ ಜೋರಾಗಿ ಕೂಗ್ತಾನೆ ಮತ್ತೆ ಆ ಬೆಂಚಿನಿಂದ ಎದ್ದು ರಸ್ತೆ ಕಡೆಗೆ ಓಡಲು ಶುರು ಮಾಡ್ತಾನೆ. ಸಮೀರ್ ಮಳೆಯಲ್ಲೇ ರಸ್ತೆ ಮೇಲೆ ಜೋರಾಗಿ ಓಡ್ತಾ ಇರ್ತಾನೆ. ಮಳೆ ಜೋರಾಗಿ ಸುರಿತಿರುತ್ತೆ, ರಸ್ತೆ ತುಂಬಾ ಮಂಜು ಆವರಿಸಿರುತ್ತೆ, ರೋಡ್ ಸರಿ ಕಾಣಿಸ್ತಾ ಇರಲ್ಲ. ಹಾಗೆ ಆಕಾಶದಲ್ಲಿ ಗುಡುಗು ಮಿಂಚುಗಳು ಆರ್ಭಟ ಬೇರೆ ಇರುತ್ತೆ. ಸಮೀರ್ನ ಕೂಗಾಟ ಯಾರಿಗೂ ಕೇಳಿಸ್ತಾ ಇರಲ್ಲ. ಸ್ವಲ್ಪ ದೂರ ಓಡಿದ ನಂತರ ಸಮೀರ್ ನಿಂತು ಸ್ವಲ್ಪ ಹಿಂದ್ಗಡೆ ತಿರುಗಿ ನೋಡ್ತಾನೆ, ಯಾರೂ ಇರಲ್ಲ. ಭಾರೀ ಗುಡುಗು ಮಿಂಚು ಬರ್ತಾ ಇರುತ್ತೆ. ಒಂದು ಸಾರಿ ಮುಂದ್ಗಡೆ ನೋಡ್ತಾನೆ, ದೊಡ್ಡ ಮಿಂಚು ಹೊಡೆಯುತ್ತೆ. ಆ ಮಿಂಚಿನ ಬೆಳಕಿನಲ್ಲಿ ಮತ್ತೆ ಅದೇ ವ್ಯಕ್ತಿ ರಸ್ತೆಯ ಮಧ್ಯಭಾಗದಲ್ಲಿ ನಿಂತಿರೋದು ಕಾಣಿಸ್ತಾ ಇರುತ್ತೆ. ಈ ಬಾರಿ ಅವನ ದೇಹ ಅರ್ಧ ಗಾಳಿಯಲ್ಲಿ ತೇಲ್ತಾ ಇರೋದನ್ನ ಸಮೀರ್ ನೋಡ್ತಾನೆ. ಆ ವ್ಯಕ್ತಿ ಸಮೀರ್ನ ನೋಡಿ ಮುಗುಳ್ನಗ್ತಾನೆ ಮತ್ತು ತನ್ನ ಕನ್ನಡಕವನ್ನ ತೆಗಿತಾನೆ. ಆ ವ್ಯಕ್ತಿಯ ಕಣ್ಣುಗಳು ತುಂಬಾ ಕಪ್ಪಾಗಿ ಕಾಣಿಸ್ತಾ ಇರುತ್ತೆ ಮತ್ತು ಆ ಕಪ್ಪು ಕಣ್ಗಳಿಂದ ರಕ್ತ ಬೇರೆ ಸುರಿತಾ ಇರುತ್ತೆ. ಇದನ್ನು ಕಂಡು ಸಮೀರ್ಗೆ ಗಾಬರಿ ಆಗುತ್ತೆ. ತಕ್ಷಣ ಸಮೀರ್ಗೆ ಬಸ್ನ ಹಾರ್ನ್ನ ಶಬ್ದ ಕೇಳುತ್ತೆ. ಆಗ ಸಮೀರ್ ಹಿಂತಿರುಗಿ ನೋಡ್ತಾನೆ, ಒಂದು ಬಸ್ ಬರ್ತಾ ಇರೋದು ಅವನಿಗೆ ಕಾಣಿಸುತ್ತೆ. ಆಗ ಸಮೀರ್ಗೆ ಜೀವ ಬಂದಂಗಾಗುತ್ತೆ. ಅಕಸ್ಮಾತ್ ಒಂದು ದೊಡ್ಡ ಗುಂಪಿನ ಜನ ಆ ಬಸ್ ಕಡೆಗೆ ಓಡ್ತಾ ಇರೋದು ಅವನಿಗೆ ಕಾಣಿಸುತ್ತೆ. ಆಗ ಸಮೀರ್ ನನ್ನ ಪ್ರಾಣವನ್ನು ನಾನು ಉಳಿಸ್ಕೊಬೇಕಂದ್ರೆ ಹೇಗಾದ್ರೂ ಮಾಡಿ ಆ ಬಸ್ನ ಬಳಿ ಹೋಗಿ ಆ ಬಸ್ಸನ್ನ ಹತ್ತಲೇಬೇಕು ಅಂತ ಸಮೀರ್ ನಿರ್ಧರಿಸ್ತಾನೆ ಮತ್ತು ಆ ಬಸ್ ಕಡೆ ಓಡ್ತಾನೆ. ಸಮೀರ್ ಓಡಿ ಹೋಗ್ಬಿಟ್ಟು ಆ ಬಸ್ ಬಳಿ ತಲುಪ್ತಾನೆ ಮತ್ತೆ ಬಸ್ ಹತ್ತಕ್ಕೆ ಪ್ರಯತ್ನಿಸ್ತಾನೆ. ಆದ್ರೆ ಆಗ್ಲೇ ತುಂಬಾ ಜನ ಬಂದಿದ್ರಿಂದ ಎಲ್ಲರೂ ನಾನ್ ಮುಂದೆ ತಾನ್ ಮುಂದೆ ಅಂತ ಬಸ್ಸನ್ನು ಹತ್ತಕ್ಕೆ ಪೈಪೋಟಿ ನಡೆಸ್ತಾ ಇರ್ತಾರೆ. ಈ ಗುದ್ದಾಟದಲ್ಲಿ ಏನಾಗುತ್ತೆ, ಸಮೀರ್ ಕೆಳಗಡೆ ಬೀಳ್ತಾನೆ. ಜನ ಅವನ್ನ ನೋಡಲ್ಲ, ಅವನ ಮೇಲೆ ಹತ್ತಿ ಬಸ್ಸನ್ನು ಹತ್ತುತ್ತಾ ಇರ್ತಾರೆ. ಇದರಿಂದ ಸಮೀರ್ಗೆ ಏನು ಮಾಡೋಕ್ಕಾಗಲ್ಲ, ಅವನೊಂಥರ ಗುಂಪಿನಲ್ಲಿ ಸಿಕ್ಕಾಕೊಂಡ್ಬಿದ್ಬಿಡ್ತಾನೆ. ಇದನ್ನ ಚದುರಿಸ್ಬೇಕು ಅಂತ ಹೇಳ್ಬಿಟ್ಟು ಚಾಲಕ ಏನ್ ಮಾಡ್ತಾನೆ, ಬಸ್ಸನ್ನ ಸ್ವಲ್ಪ ಮೂವ್ ಮಾಡ್ತಾನೆ. ಆಗ ಸಮೀರ್ನ ದೇಹ ಬಸ್ನ ಕೆಳಗೆ ಸಿಕ್ಕಾಕೊಂಡ್ಬಿಡುತ್ತೆ. ಇದರಿಂದ ಅವನ ದೇಹದ ಅರ್ಧ ಭಾಗ ಬಸ್ನ ಕೆಳಗೆ ಅಪಚಿ ಆಗುತ್ತೆ. ಇದರಿಂದ ಅವನು ಪ್ರಜ್ಞಾಹೀನನಾಗಿ ಅಲ್ಲಿ ಬೀಳ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಸಮೀರ್ನ ಹೆಂಡತಿ ರೇಷ್ಮಾ ಆಟೋ ಮಾಡಿಕೊಂಡು ಸಮೀರ್ ಹೇಳಿದ ಸ್ಥಳಕ್ಕೆ ಬರ್ತಾಳೆ. ಹಾಗೆ ಅವಳು ಸಮೀರ್ನ ರಸ್ತೆ ಮಧ್ಯದಲ್ಲಿ ರಕ್ತದ ಮಡಿಲಲ್ಲಿ ಕಂಡು ಕಂಗಾಲಾಗ್ತಾಳೆ. ಸುತ್ತಮುತ್ತ ಯಾರೂ ಇರಲ್ಲ. ತಕ್ಷಣ ರೇಷ್ಮಾ ಆ ಆಟೋದಲ್ಲೇ ಸಮೀರ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳೆ. ಸಮೀರ್ನ ಆಸ್ಪತ್ರೆಗೆ ಸೇರಿಸ್ತಾಳೆ. ಹೇಗೋ ಸಮೀರ್ನ ಜೀವ ಉಳಿಯುತ್ತೆ. ಆದರೆ ಅವನ ಕಾಲುಗಳನ್ನು ಅವನು ಶಾಶ್ವತವಾಗಿ ಕಳೆದುಕೊಳ್ಳಬೇಕಾಗುತ್ತೆ. ಅವನು ಎಂದಿಗೂ ನಡೆಯೋಕ್ಕೆ ಸಾಧ್ಯ ಆಗಲ್ಲ. ಹಾಗೆ ಅವನು ತನ್ನೊಂದಿಗೆ ನಡೆದ ಆ ದುರ್ಘಟನೆಯನ್ನು ಎಲ್ಲರಿಗೂ ತಿಳಿಸ್ತಾನೆ. ಆದರೂ ಯಾರು ಅದನ್ನು ನಂಬಲ್ಲ. ಇದೊಂದು ಮೂರ್ಖತನ ಅಂತ ಅವನಿಗೆ ವ್ಯಂಗ್ಯ ಮಾಡ್ತಾರೆ. ಹಾಗೆ ಅವನ ಹೆಂಡತಿ ರೇಷ್ಮಾ ಬಂದ್ಬಿಟ್ಟು ಆ ಬಸ್ ಸ್ಟ್ಯಾಂಡ್ಗೆ ಸಂಬಂಧಿಸಿದ ಹಲವು ವರದಿಗಳನ್ನು ಓದ್ತಾಳೆ. ಆಗ ಅವಳಿಗೆ ಒಂದು ಆಘಾತಕಾರಿ ವಿಷಯ ಅದರಲ್ಲಿ ಕಂಡು ಬರುತ್ತೆ. ಸುಮಾರು 10 ವರ್ಷಗಳ ಹಿಂದೆ ಇದೇ ರೀತಿ ಒಂದು ದುರ್ಘಟನೆ ಸಂಭವಿಸಿ ಒಬ್ಬ ವ್ಯಕ್ತಿ ಅದೇ ಬಸ್ ಸ್ಟ್ಯಾಂಡ್ ಬಳಿ ಸತ್ತೋಗಿರ್ತಾನೆ. ಆಗಿನಿಂದ ಪ್ರತಿ ವರ್ಷ ಮಾನ್ಸೂನ್ ತಿಂಗಳ ಮಳೆಗಾಲದಲ್ಲಿ ಒಬ್ಬ ವ್ಯಕ್ತಿ ಅದೇ ಬಸ್ ಸ್ಟ್ಯಾಂಡ್ ಬಳಿ ಸಾಯ್ತಾ ಇರ್ತಾನೆ. ಈ ವಿಷಯ ಅವಳಿಗೆ ಆ ವರದಿಗಳಿಂದ ಗೊತ್ತಾಗುತ್ತೆ. ಹಾಗೆ ಪೊಲೀಸರು ತಿಳಿಸಿರುವಂಥ ಹೇಳಿಕೆಯ ಪ್ರಕಾರ ಎಲ್ಲರೂ ಕಂಡಿರುವ ಕೊನೆಯ ವ್ಯಕ್ತಿ ಅದೇ ಕಪ್ಪು ಕಣ್ಣಿನ ವಿಚಿತ್ರ ವ್ಯಕ್ತಿಯಾಗಿರ್ತಾನೆ. ಇದು ರೇಷ್ಮಾಗೆ ಗೊತ್ತಾಗುತ್ತೆ ಮತ್ತೆ ಇದು ವಿಚಿತ್ರ ಅಂತನೂ ಅವಳಿಗೆ ಅನ್ಸುತ್ತೆ. ಹಾಗೆ ಸಮೀರ್ ಹೇಳಿರೋದ್ರಲ್ಲಿ ಏನೋ ಸತ್ಯ ಇದೆ ಅಂತ ಅವಳು ಯೋಚನೆ ಮಾಡ್ತಾಳೆ. ಹೀಗೆ ಕೆಲವು ವರ್ಷಗಳು ಕಳೆದ ನಂತರ ಇದೇ ಒಂದು ಖಿನ್ನತೆಯಲ್ಲಿ ಕಾಲ್ಗಳಿಲ್ಲದೆ ನೋವಿನಿಂದ ಸಮೀರ್ ಮೃತಪಡ್ತಾನೆ. ಅವತ್ತಿನಿಂದ ಸಮೀರ್ನ ಹೆಂಡತಿ ರೇಷ್ಮಾ ಒಂದು ನಿರ್ಧಾರ ತೆಗೆದುಕೊಳ್ತಾಳೆ. ಪ್ರತಿ ವರ್ಷ ಮಾನ್ಸೂನ್ ತಿಂಗಳ ಮಳೆಗಾಲದಲ್ಲಿ ರೇಷ್ಮಾ ಪ್ರತಿದಿನ ಅದೇ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಕಾಯ್ತಾ ಕುಳಿತುಕೊಂತಾಳೆ. ಆ ಕಪ್ಪು ಕಣ್ಣಿನ ವ್ಯಕ್ತಿಯನ್ನ ನಾನು ನೋಡಬೇಕು, ಅವನಿಗೆ ಪ್ರಶ್ನಿಸಬೇಕು, ಯಾಕೆ ಅಮಾಯಕನಾದ ನನ್ನ ಗಂಡನನ್ನ ಅವನು ಈ ಥರ ಮಾಡ್ದ, ಅವನ ಸಾವಿಗೂ ಸಮೇತ ಅವನು ಕಾರಣನಾದ, ಯಾಕೆ ಸುಮ್ಮನೆ ಅಮಾಯಕರನ್ನ ಬಲಿ ತೆಗೆದುಕೊಂತ ಇದ್ದಾನೆ ಅಂತ ಅವನಿಗೆ ಕೇಳಬೇಕು, ಅವನಿಂದ ಈ ಪ್ರಶ್ನೆಗೆ ಉತ್ತರನ ತಿಳ್ಕೊಬೇಕು ಅಂತ ಪ್ರತಿ ವರ್ಷ ರೇಷ್ಮಾ ಅವನಿಗಾಗಿ ಅದೇ ಬಸ್ ಸ್ಟ್ಯಾಂಡ್ನಲ್ಲಿ ಕಾಯುತ್ತಾ ಕುಳಿತಿರುತ್ತಾಳೆ. ಭಯಾನಕ ಕಥೆಗಳ ಮುಂದಿನ ಭಾಗಗಳು ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸಾಧ್ಯವಾದರೆ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ಧನ್ಯವಾದಗಳು.